ಮಂಡ್ಯ ತಾಲೂಕಿನ ಸಾತನೂರು ಗ್ರಾಮದಲ್ಲಿ ಜಿಲ್ಲಾ ಪಂಚಾಯತ್ ಮಂಡ್ಯ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ವತಿಯಿಂದ 2023-24ನೇ ಸಾಲಿನ ಜಲ್ ಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಕುಡಿಯುವ ನೀರಿನ ಪೈಪ್ಲೈನ್ ಹಾಗೂ ಗ್ರಾಮದ ಮನೆಗಳಿಗೆ ನಲ್ಲಿ ಸಂಪರ್ಕ ಕಾಮಗಾರಿ ಗುದ್ದಲಿ ಪೂಜೆಯನ್ನ ಶಾಸಕರಾದ ಪಿ ರವಿಕುಮಾರ್ ಗಣಿಗ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷರಾದ ಸತೀಶ್, ಸಾತನೂರು ಗ್ರಾಮದ ಪಂಚಾಯಿತಿ ಅಧ್ಯಕ್ಷರಾದ ಮಂಜುಳಾ, ಸಾತನೂರು ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಮಮತಾ, ಕುರುಬರ ಸಂಘದ ನಿರ್ದೇಶಕರಾದ ಮಹೇಶ್, ಗುತ್ತಿಗೆದಾರರಾದ ಜಗದೀಶ್, ಗ್ರಾಮದ ಮುಖಂಡರಾದ ಬಾಬು, ರಾಜು ಹಾಗೂ ಇತರರು ಉಪಸ್ಥಿತರಿದ್ದರು. Girish, NKS TV4 news, Mandya.
ಶಾಸಕರಿಗೆ, ಅಧಿಕಾರಿಗಳಿಗೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ರಿ. ನಿಮ್ಮೆಲ್ರಿಗೂ ಕೊನೆಯದಾಗಿ
ಕೂಡ ತಗೊಳ್ಳೋದಕ್ಕೆ ಕೇಳಿದೀನಿ. ಅತಿ ಶೀಘ್ರದಲ್ಲೇ ಆ ಕೆರೆ ಬೆಟ್ಟಕ್ಕೆ ಹೋಗೋ ರೋಡು ಅದನ್ನು ತಗೊಳ್ಳೋಕೆ ಕೇಳಿದೀನಿ. ಅತಿ ಶೀಘ್ರದಲ್ಲೇ ಅದು ಕೂಡ ಡಾಂಬರೀಕರಣ ಆಗುತ್ತೆ. ಹಂತ ಹಂತವಾಗಿ ನಿಮ್ಮ ಊರನ್ನ ಅಭಿವೃದ್ಧಿ ಮಾಡೋದು ಶಾಸಕನಾಗಿ ನನ್ನ ಕರ್ತವ್ಯ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಇವತ್ತು 5-6 ಗುದ್ದಲಿ ಪೂಜೆ ಇಟ್ಕೊಂಡಿರೋದ್ರಿಂದ 8 ಗಂಟೆಗೆ ಬರ್ತೀನಿ ಅಂದ್ರೆ ಸಾತ್ನೂರಿನ ಇತಿಹಾಸದಲ್ಲಿ ಒಂದೇ ಕಾಮಗಾರಿಗೆ 2 ಕೋಟಿ 83 ಲಕ್ಷ ರೂಪಾಯಿಯನ್ನ ಯಾವ ಕಾಮಗಾರಿಗೂ ಇತಿಹಾಸದಲ್ಲಿ ಹಾಕಿರ್ಲಿಲ್ಲ. ಇವತ್ತು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ನಂತರ, DK Shivakumar ಅವರು ಉಪಮುಖ್ಯಮಂತ್ರಿಗಳಾದ ನಂತರ ರಾಜ್ಯದ ಪಾಲು ಮತ್ತು ಕೇಂದ್ರದ ಪಾಲನ್ನ ಸೇರಿಸಿ ಇವತ್ತು 2 ಕೋಟಿ 83 ಲಕ್ಷದ ಕಾಮಗಾರಿಗೆ ಗುದ್ಲಿ ಪೂಜೆಯನ್ನ ಮಾಡಿದ್ದೀವಿ. ಇದು ಕಾವೇರಿ ನದಿ ಮಂಡ್ಯದಲ್ಲಿ ಹರಿಯುತ್ತೆ. ಆದರೆ ಮಂಡ್ಯದ ಜನಕ್ಕೆ ಕಾವೇರಿ ನೀರನ್ನ ಕುಡಿಯೋದಕ್ಕೆ ಆಗಲ್ವಲ್ಲ ಅಂದ ಆತಂಕ ಮತ್ತೆ ನೋವಿತ್ತು. ಅದನ್ನ ಹೋಗ್ಲಾಡಿಸ್ಬೇಕು ಅಂತೇಳಿ ಇವತ್ತು ಮನೆ ಮನೆಗೆ ಕೊಳಾಯಿ ಮತ್ತೆ ಟ್ಯಾಂಕ್ ಎಷ್ಟಪ್ಪ ಇಂಜಿನಿಯರ್ ಹಳೆ ಟ್ಯಾಂಕನ್ನ ರಿಪೇರಿನೂ ಮಾಡ್ತೀವಿ. ಮತ್ತೆ ಇನ್ನೊಂದು 50,000 ಲೀಟರ್ದು ಸ್ಟೋರೇಜ್ ಮಾಡುವಂಥ ಟ್ಯಾಂಕನ್ನು ಕೂಡ ನಾವು ಕಟ್ಟಿ ಶೀಘ್ರದಲ್ಲೇ ನಿಮ್ಮ ಮನೆಗಳಿಗೆ ನೀರನ್ನು ಕೊಡ್ತೀವಿ. ಮತ್ತೆ ಅದೇ ರೀತಿ ಹಲವಾರು ಕಾಮಗಾರಿಗಳನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿ ನಿಮ್ಮ ರಸ್ತೆಗಳ ಒಳಗಿನ ರಸ್ತೆ ಈಗ ನಾನು ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ನಿಮ್ಮ ಊರು ಒಳಗಡಿನ ರಸ್ತೆ ಮಾಡೋದಕ್ಕೆ 25 ಲಕ್ಷನ ಹಾಕಿದ್ದೀನಿ. ನೀವೆಲ್ಲ ಕೂತು ಯಾವ ರೋಡ್ ಮಾಡಬೇಕು ಅಂತ ಕೊಟ್ರೆ ಆ ರೋಡನ್ನ ಮಾಡಿಕೊಡ್ತೀನಿ ಮೊದಲ ಹಂತದಲ್ಲಿ. ನಂತರ ಇದು ಬಹಳ ದೊಡ್ಡ ಊರು, ಮಂಡ್ಯ ಸಿಟಿಗೆ ಹತ್ರ ಇದ್ರಿ, ಬಡವರು ಇದ್ದೀರಾ, ಶ್ರೀಮಂತರು ಇದ್ದೀರಾ. ಇಲ್ಲೊಂದು ಸಮುದಾಯ ಭವನ ಇಲ್ಲದೆ ಇರೋದು ಬಹಳ ಬೇಸರದ ಸಂಗತಿ. ದೇವಸ್ಥಾನಗಳಂತೂ ಜಾಸ್ತಿ ಇದೆ, ಸಮುದಾಯ ಭವನ ದೇವ್ರನ್ನ ಬೇಡ್ಕೊಂಡ್ಮೇಲೆ ಬಡವ್ರಿಗೂ ಒಳ್ಳೇದ್ ಮಾಡ್ಬೇಕಲ್ಲ. ನೀವೆಲ್ಲ ಸೇರಿ ಒಂದು ಜಾಗದಲ್ಲಿ ಶಂಕುಸ್ಥಾಪನೆ ಮಾಡಿ ನಾನೇ ಫಂಡ್ ಕೊಡ್ತೀನಿ, ಒಂದು ಒಳ್ಳೆ ಸಮುದಾಯ ಭವನ ಕಟ್ಟೋಣ. ನಿಮ್ಮ ಊರಿಗೆ ಅಭಿವೃದ್ಧಿ, ನಿಮ್ಮ ಮಕ್ಕಳಿಗೆ ಮದುವೆ ಮಾಡೋದಕ್ಕೂ ಮತ್ತೊಂದಕ್ಕೂ ಊರೊಳಗಡೆಗೂ ಜಾಗ ಆಗುತ್ತೆ. ಅಲ್ಲೊಂದು ನರಸಿಂಹಸ್ವಾಮಿ ಬೆಟ್ಟದಲ್ಲೂ ಇದೆ. ದೊಡ್ಡದ್ ಮಾಡೋರು ಅಲ್ಲಿ ಮಾಡ್ಲಿ, ಚಿಕ್ಕದ್ ಮಾಡೋರು ಊರೊಳಗಡೆ ಮಾಡೋರು ಇಲ್ಲಿ ಮಾಡ್ಲಿ. ಒಂದ್ ಜಾಗ ಹುಡುಕಿ ಕೊಡಿ, ನಾವೇ ಕಟ್ಟಿ ಎಲ್ಲ ಸಮುದಾಯ ಭವನವನ್ನ ಕಟ್ಕೊಡೋಣ. ಏನಣ್ಣ ಮಾಡೋಣ, ಊರಿಗೆ ಒಳ್ಳೇದಾಗ್ಬೇಕು. ಮತ್ತೆ ಹಲವು ಈಗ.
ಒಳ್ಳೆ ಕೆಲಸಗಳನ್ನ ಮಾಡಲಿಕ್ಕೆ ರವಿ ಅಣ್ಣವ್ರ ಹತ್ರ ಯಾವಾಗಲೂ ಸದಾ ಸಿದ್ಧರು ಇರ್ತಾರೆ. ಅವರನ್ನ ಈ ಸಂದರ್ಭದಲ್ಲಿ ನಿಮ್ಗಳೆಲ್ಲರನ್ನ ಕೇಳ್ಕೊಳ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.